ಜಗತ್ತಿನಲ್ಲಿ ಸ್ನೇಹ, ಪ್ರೀತಿ, ವಿಶ್ವಾಸಕ್ಕೆ ಯಾರು ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅಷ್ಟು ಪವಿತ್ರತೆ ಹೊಂದಿದೆ ಎಂದು ಕೆಂಪೇಗೌಡ ಆಸ್ಪತ್ರೆ ಅಧ್ಯಕ್ಷ ಎಚ್ಎನ್ ಅಶೋಕ್ ಹೇಳಿದರು. ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮದ ದೇವರಾಜು ಫಾರಂ ಹೌಸ್ನಲ್ಲಿ ಭಾನುವಾರ ನಡೆದ ಸ್ನೇಹ ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬರ ಜೀವನದಲ್ಲಿ ಸ್ನೇಹಿತರಿಗೆ ವಿಶೇಷವಾದ ಸ್ಥಾನಮಾನವಿದೆ. ಸ್ನೇಹಿತರ ನೆರವು ಸಹಕಾರದಿಂದ ಅದೆಷ್ಟೋ ಮಂದಿ ದೇಶದಲ್ಲಿ ಸಾಧನೆ ಮಾಡಿದ್ದಾರೆ. ಸಂಬಂಧಕ್ಕೆ ಕೊಡದಷ್ಟು ಬೆಲೆ, ಗೌರವ ಸ್ನೇಹಿತರಿಗಿದೆ. ಅಂತಹ ಪವಿತ್ರವಾದ ಸ್ನೇಹಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗ ಯುವಕರ ಪಡೆ ರಾಜ್ಯಾಧ್ಯಕ್ಷ ದೇವರಾಜು ಅವರು ತಮ್ಮ ಎಲ್ಲಾ ಸ್ನೇಹಿತರನ್ನ ಒಂದುಗೂಡಿಸಿ ತಾಲೂಕಿನ ಸ್ಥಿತಿಗತಿಗಳ ಬಗ್ಗೆ ಚರ್ಚಿಸಿರುವ ಈ ಕಾರ್ಯಕ್ರಮ ವಿನೂತನವಾದ ಬುದ್ಧಿಜೀವಿಗಳ ಸ್ನೇಹ ಮಿಲನವಾಗಿದೆ. ಇಂತಹ ಕಾರ್ಯಕ್ರಮ ನಡೆಸಿರುವುದು ಸ್ವಾಗತಾರ್ಹ. ಇದು ತಾಲೂಕಿನಾದ್ಯಂತ ರಾಜ್ಯ ವ್ಯಾಪ್ತಿ ವಿಸ್ತಾರವಾಗಲಿ ಎಂದು ಶುಭ ಹಾರೈಸಿದರು. ವರಕವಿ ವಿಶ್ವಮಾನವ ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ಸ್ನೇಹ ಮಿಲನ ಕಾರ್ಯಕ್ರಮ ಆರಂಭಿಸಿರುವುದು ಬುದ್ಧಿವಂತಿಕೆ ಬೆಳೆಯಲು, ವಿಚಾರ ಬೆಳೆಯಲು ಸಹಕಾರಿಯಾಗಿದೆ. ಕುವೆಂಪು ಅವರ ಸಾಹಿತ್ಯ ಕೃಷಿಯನ್ನ ಪ್ರತಿಯೊಬ್ಬರೂ ಮೆಲುಕು ಹಾಕಬೇಕು ಎಂದರು. ಆಯೋಜಕ ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಯುವಪಡೆ ರಾಜ್ಯಾಧ್ಯಕ್ಷ ದೇವರಾಜು ಮಾತನಾಡಿ, ದಿನನಿತ್ಯ ಸಾಕಷ್ಟು ಜಂಜಾಟದ ಜೀವನದಲ್ಲಿ ಇರುತ್ತೇವೆ. ವರ್ಷಕ್ಕೊಮ್ಮೆಯಾದರೂ ಎಲ್ಲ ಸ್ನೇಹಿತರು ಒಂದುಗೂಡಿ ಕಷ್ಟ ಸುಖಗಳನ್ನು ಮಾತನಾಡಿ ಸಮಸ್ಯೆಯಿಂದ ಬಳಲುತ್ತಿರುವ ಸ್ನೇಹಿತರಿಗೆ ನೆರವಾಗೋಣ ಎಂದು ಎಲ್ಲರಿಗೂ ಆಹ್ವಾನ ನೀಡಿ ಸ್ನೇಹ ಮಿಲನ ಕಾರ್ಯಕ್ರಮ ನಡೆಸಲಾಗಿದೆ. ಕಷ್ಟದಲ್ಲಿರುವ ಸ್ನೇಹಿತರಿಗೆ ಆತ್ಮವಿಶ್ವಾಸ ತುಂಬಿ ನಿಮ್ಮೊಂದಿಗೆ ನಾವು ಇದ್ದೇವೆ ಎಂದು ತಿಳಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬಹುತೇಕ ಮಂದಿ ರೈತ ಸಂಘಟನೆ, ಕಾರ್ಮಿಕ ಸಂಘಟನೆ, ಪತ್ರಕರ್ತರು, ರಾಜಕಾರಣಿಗಳೇ ಆಗಿರುವುದರಿಂದ ಸಂತೋಷವಾಗಿದೆ ಎಂದರು. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ ಮಾತನಾಡಿ, ಸಾಕಷ್ಟು ಮಂದಿ ಸ್ನೇಹಿತರಿಗೆ ಸ್ನೇಹಿತರೇ ಇರುವುದಿಲ್ಲ. ಈ ವೇಳೆ ತೊಂದರೆಯಲ್ಲಿ ಇರುವವರಿಗೆ ಧೈರ್ಯ ತುಂಬುವವರು ಇರುವುದಿಲ್ಲ. ಇದರಿಂದ ಯಾರಿಗೂ ಕಷ್ಟ ಹೇಳಿಕೊಳ್ಳಲು ಸಾಧ್ಯವಾಗದೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ಅಂಥವರಿಗೆ ಈ ಕಾರ್ಯಕ್ರಮ ಸಹಕಾರಿಯಾಗಿದೆ. ಸ್ನೇಹಿತ ದೇವರಾಜು ಅವರ ಪ್ರಯತ್ನ ಮಾದರಿಯಾಗಿದೆ. ಮುಂದೆ ಆಯೋಜಿಸುವ ಇಂತಹ ಕಾರ್ಯಕ್ರಮಗಳಿಗೆ ಸದಾ ಸಹಕಾರ ನೀಡುವುದಾಗಿ ಆಶಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಸುಮಾ ರಮೇಶ್, ನಮ್ಮ ಕರ್ನಾಟಕ ನವ ನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಎನ್ ರಾಜಣ್ಣ, ಗೌರವಾಧ್ಯಕ್ಷ ಮಹಂತೇಶ್, ಕರ್ನಾಟಕ ರಣಧೀರ ವೇದಿಕೆ ರಾಜ್ಯಾಧ್ಯಕ್ಷ ಶಂಕರ್ ಗೌಡ್ರು, ಅಶ್ವಥ್ ಮರಿಗೌಡ, ಪ್ರಕಾಶ್, ಜಿಲ್ಲಾಧ್ಯಕ್ಷ ಆನಂದ್, ಜಿಲ್ಲಾ ಗೌರವಾಧ್ಯಕ್ಷ ವಿಶ್ವಕರ್ಮ ಎಂಜೆ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಂಗನಾಥ್, ತಾಲೂಕು ಅಧ್ಯಕ್ಷ ವೆಂಕಟೇಶ್, ಮಂಜುನಾಥ್, ರವಿಕುಮಾರ್, ಪುರುಷೋತ್ತಮ್, ರಂಗನಾಥ್ ಇತರರು ಇದ್ದರು.
ಏನಂತ ಹೇಳಿ ಸರ್, ಇದೊಂದು ವಿನೂತನವಾದಂಥ ಒಂದು ಆ, ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಪ್ರಾಮಾಣಿಕವಾಗಿ ಭಾವಿಸ್ತೇನೆ. ಅದರೊಳಗೂ ಕೂಡ ಮಾಗಡಿ ತಾಲೂಕಿನ ಸಂಪೂರ್ಣ ಮಾಧ್ಯಮ ಸ್ನೇಹಿತರುಗಳು, ಜಾಸ್ತಿ ಮಾಧ್ಯಮ ಸ್ನೇಹಿತರುಗಳು, ಅದ್ರ ಜೊತೆಗೆ ನಮ್ಮ ಒಂದು ರೈತ ಸಂಘಟನೆಗಳ ಮುಖಂಡರುಗಳು ಎಲ್ಲ ಏನಿಲ್ಲ ಎಲ್ಲರೂ ಸೇರಿದಿರಿ. ನಿಜವಾಗ್ಲೂ ಕೂಡ ಇದೊಂಥರ ಸ್ನೇಹ ಮಿಲನ, ಬುದ್ಧಿವಂತಿಕೆಯ ಸ್ನೇಹ ಮಿಲನ, ಬುದ್ಧಿಜೀವಿಗಳ ಸ್ನೇಹ ಮಿಲನ ಅಂದ್ರೂ ಕೂಡ ಇದು ತಪ್ಪಾಗ್ಲಾರ್ದು. ಯಾಕೆಂದರೆ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ತೀಡಿ ಇಲ್ಲಿ ನಡೀತಕ್ಕಂಥ ಸರಿ ಕೆಲಸಗಳನ್ನು, ತಪ್ಪು ಕೆಲಸಗಳನ್ನು ಎರಡವನ್ನೂ ಕೂಡ ಹೊರ ಜಗತ್ತಿಗೆ ಪರಿಚಯ ಮಾಡೋದ್ರ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನು ತಿದ್ದತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಎಲ್ಲ ಮಾಗಡಿ ತಾಲೂಕಿನ ಎಲ್ಲ ಮಾಧ್ಯಮ ಸ್ನೇಹಿತರುಗಳು ಕೂಡ ಒಂದು ಕಡೆ ಸೇರ್ಕೊಂಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳು ಚಾಲ್ತಿಯಲ್ಲಿರ್ತಕ್ಕಂಥ ಪ್ರಸ್ತುತ ತಾಲೂಕಿನ ಸ್ಥಿತಿಗತಿಗಳ ಬಗ್ಗೆ ಇಲ್ಲಿ ಒಂದು ಚರ್ಚೆ, ಭಾಳ ಆರೋಗ್ಯಕರವಾದಂಥ ಚರ್ಚೆ ನಡೀತಕ್ಕಂಥ ತಾಣ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಈ ಸ್ನೇಹ ಮಿಲನದಲ್ಲಿ ನನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು, ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ನಮ್ಮ ರೈತ ಮುಖಂಡರುಗಳು ಎಲ್ಲರೂ ಸೇರಿದ್ದೀರಿ. ತಾವು ಮುಖ್ಯವಾಗಿ ಮಾಧ್ಯಮ ಸ್ನೇಹಿತರು ಜಾಸ್ತಿ ಸೇರಿರ್ತಕ್ಕಂಥದ್ದು. ಇಲ್ಲಿ ಈ ಸಭೆಗೆ ನನ್ನನ್ನು ಕೂಡ, ಸಭೆ ಅಂದರೆ ಸಭೆ ಅಲ್ಲ ಇದೆಲ್ಲ, ನಾವೆಲ್ಲರೂ ಪರಸ್ಪರ ಅಣ್ತಮ್ಮಂದಿರು ಕುರಿತು ಮಾತಾಡ್ಕೊಳ್ತಕ್ಕಂಥ ಒಂದು ಚರ್ಚೆ ಇವತ್ತು. ಅದು ತಾವಾಗಲೇ ಸರಿಯಾದ ಸಮಯಕ್ಕೆ ಜ್ಞಾಪಕ ಮಾಡಿದಾಗೆ ವರಕವಿ, ಜಗದ ಕವಿ, ವರಕವಿ, ಜಾತ್ಯತೀತ ವ್ಯಕ್ತಿತ್ವಕ್ಕೆ ವಿಶ್ವಮಾನವ ವಿಚಾರದ ಧಾರೆಗೆ ಮುನ್ನಡೆಯನ್ನು ಬರೆದಂಥ ಕುವೆಂಪುರವರ ಜನ್ಮದಿನದಂದು ನಾವೆಲ್ಲ ಸೇರ್ಕೊಂಡಿರ್ತಕ್ಕಂಥದ್ದು. ಹಾಗೇನೆ ನೋಡಿ, ಇವತ್ತು ನಾನೇ ಮರ್ತಿದ್ದೆ ಕುವೆಂಪು ಅವರ ಒಂದು ಹುಟ್ಟುಹಬ್ಬ ಅನ್ನೋಂಥ ವಿಚಾರನ. ಇಂಥ ಸ್ನೇಹ ಮಿಲನ, ಇಂಥ ಎಲ್ಲ ವಿಚಾರಗಳನ್ನು ಒಬ್ಬನ ಬುದ್ಧಿವಂತಿಕೆ ಬೆಳಿಲಿಕ್ಕೆ ಅಥವಾ ಯಾವ ದೊಡ್ಡ ವಿಚಾರವಂತ ದೊಡ್ಡ ಕವಿ, ನಮ್ಮೆಲ್ಲರ ವರಕವಿ ದಾರಾ ಬೇಂದ್ರೆ ಅಂತ ದೊಡ್ಡ ವ್ಯಕ್ತಿತ್ವದ ಕವಿಯಿಂದ ಪುಟ್ಟಪ್ಪ ಸಾಮಾನ್ಯನಲ್ಲಪ್ಪ ವರಕವಿ ಅಂತಕ್ಕಂಥ ಬಿರುದಾಂಕಿತರಾದಂಥ ಕುವೆಂಪುರವರ ಜನ್ಮದಿನ. ಈ ಸಂದರ್ಭದಲ್ಲಿ ನಾವು ಕುಳಿತು ಒಂದು ಹತ್ತಾರು ಅವ್ರು ಬರೆದಂಥ ಏನು ಸಾಹಿತ್ಯ ಕೃಷಿ ಏನಿತ್ತು, ಅವರ ಸಾಹಿತ್ಯ ಕೃಷಿ, ಮಲೆಗಳಲ್ಲಿ ಮದುಮಗಳು, ಕುಪ್ಪಳ್ಳಿ ಕುಪ್ಪಳ್ಳಿ ಸುತ್ತಮುತ್ತಲ ಪರಿಚಯವನ್ನು ಕೊಡ್ತಕ್ಕಂಥ ಕಾನೂರು ಹೆಗ್ಗಡತಿ, ರಾಮಾಯಣ ದರ್ಶನಂ, ಮಂತ್ರಮಾಂಗಲ್ಯ,
ಯಕ್ಷಗಂಗೋತ್ರಿ,
ಒಂದಲ್ಲ ಒಂದಲ್ಲ ಅದು ಎಷ್ಟು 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 ಕುವೆಂಪುರವರ ಸಾಹಿತ್ಯ ಕೃಷಿ ನೆನಪು ಮಾಡ್ಕೊಳ್ಳಿಕ್ಕೇನೆ ಗಂಟೆಗಳ ಗಟ್ಟಲೆ ಬೇಕಾಗಿರ್ತಕ್ಕಂಥದ್ದು.
ಏಕಲವ್ಯ,
ಅಂಥವೆಲ್ಲ ಇವತ್ತು ಒಂದ್ಸರ್ತಿ ಮೆಲ್ಕಾಕಿದ್ರು ಕೂಡ ಈ ಸ್ನೇಹ ಮಿಲನ ನಿಜವಾಗ್ಲೂ ಸಾರ್ಥಕವಾದಂಥ ಕೆಲಸಕ್ಕೆ ನಾವು ಸೇರಿದ್ದೀವಿ. ಆಗಾಗ ಇಂಥ ಸ್ನೇಹ ಮಿಲನಗಳಾಗಿ ತಾಲೂಕಿನ ಬುದ್ಧಿವಂತ ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥ, ಸಮಕಾಲೀನ ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ತಕ್ಕಂಥ ಹೆಚ್ಚು ಇಂಥ ಗುಂಪುಗಳು ಇಲ್ಲಿಯ ಬುದ್ಧಿವಂತಿಕೆಯನ್ನು, ತಾಲೂಕಿನ ಪ್ರೌಢಿಮೆಯನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವತ್ತೂ ನಡೀತಾ ಇರಲಿ. ಸ್ನೇಹಿತ ಗೌಡ ಮಾಡಿರ್ತಕ್ಕಂಥ ಈ ಒಂದು ಪ್ರಯತ್ನ ಇದೊಂದು ಎಲ್ಲರಿಗೂ ಕೂಡ ಒಂದು ಮೇಲ್ಪಂಕ್ತಿಯಾಗಿರಲಿ. ಇಂಥ ಕಾರ್ಯಕ್ರಮಗಳಿಗೆ ಈತನೇ ಏನು ಹಚ್ಚಿರ್ತಕ್ಕಂಥ ಇವತ್ತಿನ ಈ ಒಂದು ಬೆಳಕು ತಾಲೂಕಿನೆಲ್ಲ ಮೂಲೆಯಲ್ಲೂ ಬೆಳಕನ್ನು ನೀಡಲಿ ಅಂತಕ್ಕಂಥ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಸರ್.
ರಾಗದ್ವೇಷಗಳು ಅಳಿದು.